ಅದು ವಿಕ್ಷಿಪ್ತ ಕಾಲಘಟ್ಟ. ತನ್ನ ಉಪನಿಷತ್ತುಗಳ ಸಂದೇಶದಿಂದ ವಿಶ್ವವನ್ನೇ ಬೆರಗುಗೊಳಿಸಿದ್ದ ಹಿಂದೂ ಧರ್ಮ ತನ್ನ ಮೂಲ ನೆಲೆಯನ್ನು ಕಂಡುಕೊಳ್ಳಲು ತಾನೇ ಹೆಣಗಾಡುತ್ತಿತ್ತು. ಕ್ರಿಸ್ತಾತ್ಮಕ ಬ್ರಿಟಿಷರ ಕಾಲ್ ತುಳಿತಕ್ಕೆ ಒಳಗಾಗಿ ನರಳುತ್ತಿದ್ದ ಹಿಂದೂ ಮುಸಲ್ಮಾನರ ಅನಾಗರಿಕ ಬರ್ಬರ ಆಕ್ರಮಣಗಳ ಆಘಾತದಿಂದ ಇನ್ನೂ ಹೊರಬಂದಿರಲಿಲ್ಲ. ಒಂದೆಡೆ ವಿದ್ಯಾರಣ್ಯರಂತಹ ತಪೋನಿಷ್ಠರು ಧರ್ಮೋತ್ಥಾನಕ್ಕೆ ಕತ್ತಿ ಹಿಡಿಯುವ ಆದೇಶವನ್ನು ನೀಡಿದರೆ, ಮತ್ತೊಂದೆಡೆ ಸ್ವತಃ ಸಮರ್ಥ ರಾಮದಾಸರು ಹಿಂದೂ ಸಾಮ್ರಾಜ್ಯ ನಿರ್ಮಾಣಕ್ಕೆ ಪ್ರೇರಣೆಯಾದರು. ಜಪ ತಪ ಸಾಧನೆಗಳ ಮೂಲಕ ಭಗವತ್ ಪ್ರಾಪ್ತಿಗೆ ಮಾರ್ಗದರ್ಶನ ಮಾಡಬೇಕಿದ್ದ ಸಿಖ್ಖರ ಗುರುಗಳು ಸಮುದಾಯದ ರಕ್ಷಣೆಗೆ ತಮ್ಮ ತಾವು ಬಲಿದಾನ ಮಾಡಿಕೊಂಡರು. ಕ್ಷಾತ್ರ ತೇಜ ಪ್ರಖರವಾಗಿ ಬೆಳಗುತ್ತಿರುವಾಗಲೇ ಕ್ರಿಸ್ತನ ಅನುಯಾಯಿಗಳು ನಯವಂಚಕರಾಗಿ ದ್ರೋಹ ಬಗೆದರು. ಹಿಂದುವಾದರೂ ನಿರಂತರ ಕದನಗಳಲ್ಲಿ ಬಸವಳಿದು ತಾನು ಗೂಡು ಸೇರಿಕೊಂಡ. ವಸುಧೈವ ಕುಟುಂಬಕಂ ಎನ್ನುತ್ತಾ ವಿಶ್ವವನ್ನೇ ಕುಟುಂಬವಾಗಿಸಿಕೊಂಡಿದ್ದವ ಈಗ ಕುಟುಂಬವನ್ನೇ ವಿಶ್ವವಾಗಿಸಿಕೊಂಡ. ಜಾತಿಯೇ ಅವನ ಜಗತ್ತಾಯಿತು. ಶ್ರೇಷ್ಠತೆಯ ಪ್ರತಿರೂಪದಂತಿದ್ದ ಹಿಂದೂ ಧರ್ಮಸಾಗರದಲ್ಲಿ ಕಾಲಕ್ರಮೇಣ ಸಂಕುಚಿತತೆಯ ದ್ವೀಪಗಳು ಕಂಡುಬಂದವು. ಶೈವ ವೈಷ್ಣವರ ಕದನಗಳು, ಸ್ಪೃಶ್ಯ ಅಸ್ಪೃಶ್ಯ ಭೇದಗಳು ಎದ್ದೆದ್ದು ಕುಣಿದವು. ತಾವು ಶ್ರೇಷ್ಠ, ತಮ್ಮ ಪಂಥವೇ ಶ್ರೇಷ್ಠ ಎಂಬುವವರು ಕೊಡಲಿಯ ಹಿಡಿಕೆ ಮರವನ್ನೇ ನಾಶ ಮಾಡುವಂತೆ ಹಿಂದೂ ಧರ್ಮವನ್ನೇ ಬುಡಸಹಿತ ಧ್ವಂಸಗೊಳಿಸಲು ಉದ್ಯುಕ್ತರಾದರು. ಕೆಲವರು ಗೊತ್ತಿಲ್ಲದೆ ಮತ್ತು ಕೆಲವರು ಗೊತ್ತಿದ್ದೂ ಈ ಕಾರ್ಯದಲ್ಲಿ ತಲ್ಲೀನರಾದರು. ಅಗೋ, ಆಗ ಕಲ್ಕತ್ತಾದ ಕಾಮಾರಪುಕುರ ಎಂಬ ಹಳ್ಳಿಯ ಖುದೀರಾಮನೆಂಬ ಭಕ್ತನಿಗೆ ತೇಜೋ ಮೂರ್ತಿಯೊಂದು ಕಾಣಿಸಿಕೊಂಡು, ನಾನು ಲೋಕ ಕಲ್ಯಾಣಕ್ಕಾಗಿ ನಿನ್ನ ಮನೆಯಲ್ಲಿ ಅವತರಿಸುವೆ ಎಂದಿತು. ಬಡವ ನೀನೆಂದು ಚಿಂತಿಸಬೇಡ, ನೀನು ಕೊಡುವುದರಲ್ಲಿಯೇ ನಾನು ತೃಪ್ತನಾಗುವೆ ಎಂದೂ ಹೇಳಿತು. ಎಲೆ, ಹೂವು, ಜಲ, ಹಣ್ಣು ಯಾವುದನ್ನು ಕೊಟ್ಟರೂ ಸಾಕು, ನಾನು ತೃಪ್ತನಾಗುವೆ, ಕೊಡುವಲ್ಲಿ ಶ್ರದ್ಧಾ ಭಕ್ತಿಗಳಿರಬೇಕಷ್ಟೇ ಎಂದು ಹೇಳಿರುವ ಭಗವಂತನೇ ಮನೆಗೆ ಬಂದರೆ ಮತ್ತೇನು ಕೇಳಿಯಾನು ಹೇಳಿ? ಫಾಲ್ಗುಣ ಶುದ್ಧ ದ್ವಿತೀಯ ತಿಥಿಯಂದು ಸದ್ದಿಲ್ಲದೆ ಭಗವಂತ ಧರೆಗೆ ಬಂದೂ ಬಿಟ್ಟ. ಗದಾಧರ ಎಂದು ಅವನಿಗೆ ಹೆಸರಾಯಿತು. ಎಲ್ಲರ ಪ್ರೀತಿಯ ಗದಾಯಿ ಆದ. ಸರ್ವರ ಅನುರಾಗ ಗಳಿಸಿ ಬೆಳೆದು ನಿಂತ. ಕಲ್ಕತ್ತದ ದಕ್ಷಿಣೇಶ್ವರ ಕಾಳಿ ಮಂದಿರದ ಪೂಜಾರಿಯಾದ. ಆದರೆ ಬರೀ ಅರ್ಚನೆ ಆರಾಧನೆಗಳ ದಾಸನಾಗದೆ ಕಾಳಿಯನ್ನೇ ಚಿನ್ಮಯ ಮೂರ್ತಿಯೆಂದು ಧ್ಯಾನಿಸಿದ. ಅವಳ ಒಲವು ಪಡೆದ. ಬಾಹ್ಯ ಆಚರಣೆಗಳಲ್ಲೇ ಮಗ್ನವಾಗಿದ್ದ ಹಿಂದೂಗಳಿಗೆ ಆಂತರಿಕ ಸೌಂದರ್ಯದ ವೈಭವ ತೋರಿದ. ಜಾತಿ ಮತ ಪಂಥಗಳಲ್ಲಿ ಹರಿದು ಹೋಗಿದ್ದ ಜನರಿಗೆ ಎಷ್ಟು ಮತಗಳೋ ಅಷ್ಟೇ ಪಥಗಳು ಎಂದ.
ಬ್ರಾಹ್ಮಣನೆಂಬ ಶ್ರೇಷ್ಠತೆಯ ಜಂಬವ ತೊಡೆಯಲು ಝಾಡಮಾಲಿಯ ಮನೆಯ ಪಾಯಿಖಾನೆ ತೊಳೆದ. ಶಿಷ್ಯರನ್ನು ತಯಾರು ಮಾಡಿ ಜಗತ್ತಿನ ಮೂಲೆ ಮೂಲೆಗೂ ಕಳಿಸಿ ಹಿಂದೂ ಧರ್ಮದ ಪುನರುತ್ಥಾನಕ್ಕೆ ಬೀಜಾವಾಪ ಮಾಡಿದ. ಹೌದು, ಅದೇ ರಾಮಕೃಷ್ಣರು ಹುಟ್ಟಿದ ದಿನ ಇದು. ಬನ್ನಿ, ಅವರನ್ನು ಆರಾಧಿಸೋಣ.